ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಭಾನವಿ ಪ್ಯಾಲೇಸ್ ಕಲ್ಯಾಣ ಮಂಟಪದ ಉದ್ಘಾಟನೆಯನ್ನ ಸಿಎಂ ಸಿದ್ದರಾಮಯ್ಯರವರು ನೆರವೇರಿಸಿದ್ದಾರೆ. ಭಾನವಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಿರ್ಮಾಣವಾದ ನೂತನ ಕಲ್ಯಾಣ ಮಂಟಪ ನಗರದ ಲಲಿತಾದ್ರಿ ನಗರದ ರಿಂಗ್ ರಸ್ತೆ ಬಳಿ ತಲೆ ಎತ್ತಿರುವ ಐಷಾರಾಮಿ ಭಾನವಿ ಪ್ಯಾಲೇಸ್. ನಗರದ ಭಾನವಿ ಆಸ್ಪತ್ರೆಯ ಮಾಲೀಕರಾದ ನರಸೇಗೌಡರ ಮಾಲೀಕತ್ವದ ನೂತನ ಕಲ್ಯಾಣ ಮಂಟಪ ಅನಾವರಣ. ವಿಶಾಲವಾದ ಆವರಣ ಹೊಂದಿರುವ ಭಾನವಿ ಪ್ಯಾಲೇಸ್ ಹಲವು ವಿಶೇಷತೆಗಳನ್ನು ಹೊಂದಿದೆ. ಅವಶ್ಯಕತೆಗೆ ಅನುಗುಣವಾಗಿ ಮೂರು ಪ್ರತ್ಯೇಕ ಸಭಾಂಗಣವನ್ನು ಹೊಂದಿದ್ದು, ಎಲ್ಲ ರೀತಿಯ ಮದುವೆ, ಆರತಕ್ಷತೆ, ಬೀಗರೂಟ, ಸಮ್ಮೇಳನ ಸೇರಿದಂತೆ ನಾನಾ ಸಮಾರಂಭಗಳಿಗೆ ಸೂಕ್ತವಾಗಿದೆ ಭಾನವಿ ಪ್ಯಾಲೇಸ್. 100 ಜನರಿಂದ ಸೇರಬಹುದಾದ ಚಿಕ್ಕ ಕಾರ್ಯಕ್ರಮದಿಂದ ಹಿಡಿದು 10,000 ಮಂದಿ ಸೇರಬಹುದಾದ ಬೃಹತ್ ಸಮಾರಂಭವನ್ನ ಮಾಡುವಂತ ಸುಸಜ್ಜಿತ ಕನ್ವೆನ್ಷನ್ ಹಾಲ್, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಸೌಲಭ್ಯ, ಸಕಲ ಸೌಕರ್ಯಗಳನ್ನು ಹೊಂದಿರುವ ಬೃಹತ್ ಕಲ್ಯಾಣ ಮಂಟಪವನ್ನು ಲೋಕಾರ್ಪಣೆ ಮಾಡಲಾಗಿದೆ. ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟನೆಯನ್ನ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಇನ್ನು ಮಾಲೀಕರಾದ ನರಸೇಗೌಡರವರ ಸಾಧನೆಯನ್ನ ಕುರಿತು ಗುಣಗಾನವನ್ನ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು. ಈ ವೇಳೆ ಕಾರ್ಯಕ್ರಮದಲ್ಲಿ ಭಾನವಿ ಆಸ್ಪತ್ರೆಯ ಮುಖ್ಯಸ್ಥರು ನರಸೇಗೌಡರ ಪುತ್ರ ಡಾಕ್ಟರ್ ವಿಜಯ್ ಚೆಲುವರಾಜು, ಸಚಿವ ಕೆ ವೆಂಕಟೇಶ್, ಶಾಸಕ ಜಿಟಿಡಿ, ಚಾಮರಾಜನಗರ ಶಾಸಕ ಪುಟ್ಟರಂಗಶೆಟ್ಟಿ ಸೇರಿದಂತೆ ನೂರಾರು ಜನರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಭಾಗವಹಿಸಿರ್ತಕ್ಕಂಥ ಚಾಮರಾಜನಗರ ಉಸ್ತುವಾರಿ ಸಚಿವರು, ಪಶು ಸಂಗೋಪನಾ ಮತ್ತು ರೇಷ್ಮೆ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರೇ, ಮಾಜಿ ಸಚಿವರಾದಂಥ ಶ್ರೀ ಪುಟ್ಟರಂಗ ಶೆಟ್ಟಿ ಅವರೇ, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂಥ ಜಿ.ಟಿ. ದೇವೇಗೌಡ ಅವರೇ, ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರೇ, ಮಂಜುನಾಥ್ ಅವರೇ, ಭಾನವಿ ಚಾರಿಟಬಲ್ ಟ್ರಸ್ಟ್ ಅದರ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಸಿ ನರಸೇಗೌಡ ಅವರೇ, ಅವರ ಮಗ ಡಾಕ್ಟರ್ ಎನ್ ವಿಜಯ್ ಚಲುವರಾಜ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರು, ಇವತ್ತು ಅತ್ಯಂತ ಸಂತೋಷದಿಂದ ಶ್ರೀ ನರಸೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಭಾನವಿ ಪ್ಯಾಲೇಸ್ ಎಂಬ ಹೆಸರಿನಿಂದ ಕೂಡಿರ್ತಕ್ಕಂಥ ಕನ್ವೆನ್ಷನ್ ಸೆಂಟರ್.